Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಕಲಬುರಗಿ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಇದೆ ವಿದ್ಯಾರ್ಥಿಗಳಿದು. ಪೂರ್ವ ಸಿದ್ಧತಾ ಪರೀಕ್ಷೆ 2025ಕ್ಕೆ ಸಂಬಂಧಪಟ್ಟಂತೆ. ಓಕೆ, ಈ ಒಂದು ಗಣಿತ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋ ವಿಭಾಗದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಇಲ್ಲಿ ನೀವು ಮೊದಲೇ ಅಬ್ಸರ್ವ್ ಮಾಡ್ಬೋದು, ಒಂದನೇ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರಶ್ನೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ನಿಮಗೆ ಗೊತ್ತಿದೆ ಅಬ್ಜೆಕ್ಟಿವ್ ಕ್ವಶನ್ ಎಷ್ಟು ಇರ್ತವೆ, 8 ಇರ್ತವೆ ಅಂತ. ಓಕೆ, ಇವುಗಳ ಆನ್ಸರ್ ನೋಡೋಣ. ಒಂದನೇ ಕ್ವಶನ್ ಏನಿದೆ, 140ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ 2ರ ಘಾತ m into 5ರ ಘಾತ n into 7ರ ಘಾತ p ಆದರೆ m plus n plus p ಯ ಬೆಲೆಯು ಅಂತ ಕೇಳಿದ್ದಾನೆ. ಓಕೆ, ಏನು ಮಾಡಬೇಕು ಇಲ್ಲಿ 140ನ್ನು ನೀವು ಅಪವರ್ತನ ಮಾಡಬೇಕು. 140ಕ್ಕೆ ಅಪವರ್ತನ ಮಾಡಿದ್ರೆ ಯಾವ ಅಪವರ್ತನಗಳು ಬರ್ತವೆ ಅಂತ ಕಂಡುಹಿಡಿದ್ರೆ 2 7 14 ಆಗುತ್ತದೆ. ಹೌದು, 2 ಎಷ್ಟಲೇ 2, 2 3 2 5 35 ಆಗ್ತದೆ. ಈಗ 7 5 35 ಮತ್ತು 5 1 5 ಬರೀತೀರಲ್ವ. ಈಗ ಎಷ್ಟು ನೋಡಿ, ಇದು 2ರ ಘಾತ 2, 7ರ ಘಾತ 1, 5ರ ಘಾತ 1 ಅಂತ ಬರ್ಕೋಬೇಕು. ಇಲ್ಲಿ 2ರ ಘಾತ ಎಮ್ಮು ಬರಿಬೇಕಲ್ಲ, ಹಾಗಾಗಿ 2ರ ಘಾತ 2 ಇಂಟು 5 ಎಷ್ಟಿದಾವೆ ನೋಡಿ, 5 ಇದೆ ಅಂದರೆ 5ರ ಘಾತ 1 ಇಂಟು 7ರ ಘಾತ 1. ಈ ಎಮ್ ಎನ್ ಮತ್ತು ಪಿ ಅನ್ನು ಕೂಡಿಸ್ರಿ, 2 1 3 ಕೂಡಿಸ್ರೆ 1 ಕೂಡಿಸ್ರೆ ಎಷ್ಟಾಗುತ್ತೆ, 4 ಆಗುತ್ತೆ. ಅಂದರೆ ಎಷ್ಟು ಇವುಗಳ ಮೊತ್ತ 4. ಅಂದರೆ ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. 2 + 1 + 1 ಮಾಡ್ತೀರಿ. ಓಕೆ, ಇದು ಒಂದನೇ ಆಪ್ಷನ್ ಆಯಿತು. ಈಗ ಎರಡನೇ ಕ್ವಶನ್ ನೋಡಿದ್ರೆ, ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಯಾವುದು? ನೀವು ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಸಮ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಗೊತ್ತಿದೆಯಲ್ಲ, ಅದರಲ್ಲಿ ಆಪ್ಷನ್ ಸಿ ನೋಡಿ, ಎನ್ ಸ್ಕ್ವೇರ್ ಇದು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಆಗ್ತದೆ. ನೆಕ್ಸ್ಟ್ ಮೂರನೇ ಕ್ವಶನ್ ನೋಡಿದ್ರೆ, a1x plus b1y plus c1 equal to 0 ಮತ್ತು a2x plus b2y plus c2 equal to 0 ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಸಹಗುಣಕಗಳ ಅನುಪಾತ ಕೊಟ್ಟಿದ್ದಾನೆ. a1 by a2 equal to b1 by b2 equal to c1 by c2 ಆದರೆ ಅವು ಏನಾಗಿರ್ತವೆ, ರೇಖೆಗಳೇನಾಗಿರ್ತವೆ ಹೇಳಿ, ಒಂದಕ್ಕೊಂದು ಏನಾಗಿರ್ತವೆ, ಐಕ್ಯಗೊಂಡಿರ್ತಾವಲ್ಲ. ಮೂರು ಅನುಪಾತಗಳು ಸಮನಾಗಿದ್ದರೆ ರೇಖೆಗಳು ಪರಸ್ಪರ ಐಕ್ಯಗೊಂಡಿರ್ತವೆ. ಐಕ್ಯಗೊಂಡ್ರೆ ಏನಾಗುತ್ತದೆ, ಅವಾಗ ಅಪರಿಮಿತ ಸಂಖ್ಯೆಯ ಪರಿಹಾರಗಳನ್ನು ಹೊಂದಿರ್ತವೆ. ಅಂದರೆ ಆಪ್ಷನ್ ಸಿ ನಮಗೆ ಸರಿ ಉತ್ತರ ನೋಡಿ. ನೆಕ್ಸ್ಟ್ ನೀವು ಫೋರ್ತ್ ಕ್ವಶನ್ ನೋಡಿದ್ರೆ, y equal to p of ಎಕ್ಸ್ನ ನಕ್ಷೆಯ ಬಹುಪದೋಕ್ತಿ ವಿಧ ಅಂತ ಕೇಳಿದ್ದಾನೆ. ಇಲ್ಲಿ ಒಂದು ಬಹುಪದೋಕ್ತಿ ನಕ್ಷೆ ಕೊಟ್ಟಿದ್ದಾನೆ. ಎಷ್ಟು ಶೂನ್ಯತೆಗಳಿದೆ ವಿದ್ಯಾರ್ಥಿಗಳಲ್ಲಿ? ಎರಡು ಇದ್ದಾವೆ ನೋಡಿ. ಅಂದರೆ ಈ ಒಂದು ಅಕ್ಷರ ಇದು ರೇಖೆ ಏನಾಗಿದೆ, ಎಕ್ಸ್ ಅಕ್ಷವನ್ನು ಎರಡು ಬಿಂದುಗಳಲ್ಲಿ ಛೇದಿಸಿದ್ದಲ್ಲ, ಹಾಗಾಗಿ ಇದು ಎರಡು ಶೂನ್ಯತೆ. ಒಂದು ಎರಡು ಶೂನ್ಯತೆ ಅಂದರೆ ಎಂಥ ಬಹುಪದೋಕ್ತಿ ಅದು? ವರ್ಗ ಬಹುಪದೋಕ್ತಿನ, ಘನ ಬಹುಪದೋಕ್ತಿ, ರೇಖಾತ್ಮಕ ಬಹುಪದೋಕ್ತಿ, ಶೂನ್ಯ ಬಹುಪದೋಕ್ತಿ ಅಂತ ಹೇಳಿದ್ದಾರೆ. ಅಂದರೆ ಎರಡು ಶೂನ್ಯತೆ ಹೊಂದಿತ್ತಂದರೆ ಯಾವುದದು? ವರ್ಗ ಬಹುಪದೋಕ್ತಿ ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡಿದ್ರೆ ಐದನೇ question, x into x plus 3 equal to 0 ಸಮೀಕರಣದ ಮೂಲಗಳು ಅಂತ ಕೇಳಿದ್ದಾನೆ. ಇದನ್ನು ನೀವು ಇಲ್ಲಿ ಆನ್ಸರ್ ಬಿಡಿಸ್ಕೊಂಡ್ರೆ ಏನಾಗುತ್ತೆ ನೋಡಿ, ಎಕ್ಸ್ ಈಕ್ವಲ್ ಟು ನೇರವಾಗಿ ಬಿಡಿಸ್ರೆ x equal to 0 or X plus 3 equal to 0 ಅಂತ ತೆಗೆದುಕೊಂಡ್ರೆ ಎಕ್ಸ್ನ ಬೆಲೆ ಏನಾಗ್ತದೆ ನೋಡಿರಿ, -3 ಆಗ್ತದೆ. ಅಂದರೆ ಎಕ್ಸ್ 0 ಮತ್ತು -3 ಎಲ್ಲಿದೆ ನೋಡಿ, 0, -3 ಇದೆ, ಆಪ್ಷನ್ ಡಿ. ಓಕೆ, ಇದು ಸರಿ ಉತ್ತರ, ಆಪ್ಷನ್ ಡಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ನೋಡಿದ್ರೆ ನೀವು ಆರನೇ ಕ್ವಶನ್ನು, ತ್ರಿಭುಜ ABCಯಲ್ಲಿ ಡಿ ಸಮಾಂತರ AC ಆಗಿದ್ದು ಇವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಹೇಳಿದೆ. ಯಾವುದು ಸರಿಯಾದ ಸಂಬಂಧ? ಒಂದನೇದು ಆಪ್ಷನ್ BD by AB ಅಂತ ಕೊಟ್ಟಿದ್ದಾನೆ, BD by AB, AC by D ಅಂತ ನೋಡಿ, AC by D ಏನು ಆಗ್ತದೆ, BC by AE ಕೊಟ್ಟಿದ್ದಾನೆ, BC by AE ಅಂತ ಆಗೋದಿಲ್ಲ, ಹಾಗಾಗಿ ಇದು ಆನ್ಸರ್ ತಪ್ಪಾಗ್ತದೆ. ಆಪ್ಷನ್ ಬಿ ಚೆಕ್ ಮಾಡ್ಕೊರಿ, BD by AB ಕೊಟ್ಟಿದ್ದಾನೆ, BD by AB ಹಾಗೆ DE by AC, ಇದು ಕರೆಕ್ಟ್ ಆಗ್ಬೋದು. ಇನ್ನೊಂದು BC by BE by BC ಅಲ್ವಾ? ಓಕೆ, ಇದು ಆಪ್ಷನ್ ಬಿ ನಿಮಗೆ ಸರಿ ಉತ್ತರ ನೋಡಿ. ಏನಪ್ಪ ಥೇಲ್ಸನ ಪ್ರಮೇಯದ ಪ್ರಕಾರ ಇದನ್ನು ನೀವು ಹೋಲಿಸ್ಕೊಂಡ್ರೆ ಯಾವುದು ಸರಿಯಾಗ್ತದೆ ನೋಡಬೇಕು. Next seventh question, sine A equal to 3/5 ಆದರೆ ಕೋಶಕ್ಕೆ ಬೆಲೆ ಅಂತ ಕೇಳಿದ್ದಾರೆ. ಓಕೆ, ಸೈನ್ದ ವಿಲೋಮ ಯಾವುದು? ಕೋಶಕ್ಕೆ ತಾನೆ. ಹಾಗಾಗಿ 3/5 ಇದ್ದರೆ ಅದ್ರದ್ದು ಏನಿರಬೇಕು? ಕೋಶಕ್ಕದು 5/3 ಇರಬೇಕು. ಯಾವುದು ಆಪ್ಷನ್ನು? ಆಪ್ಷನ್ ಸಿ ಇದೆ ನೋಡಿ, ಇದು 5/3 ಇದೆ ಅಲ್ಲ, ಹಾಗಾಗಿ ನಮಗೆ ಕೋಶಕ್ಕೆ ಬೆಲೆ 5/3. ನೆಕ್ಸ್ಟ್ ಏಟ್ ಕ್ವಶನ್ ನೋಡಿ, ಕೆಳಗಿನೊಳಗೆ ಯಾವುದು ಒಂದು ಘಟನೆ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ ಅಂತ ಕೇಳಿದ್ದಾನೆ. ಯಾವುದು ಸಂಭವನೀಯತೆಗಳ ಮೊತ್ತ ಖಚಿತ ಘಟನೆ ಸಂಭವನೀಯತೆ ಏನಾಗಿರ್ತದೆ? ಒಂದಾಗಿರ್ತದೆ. ಇದು ಅಂತೂ ಆಗಿಲ್ಲ ಅಂತ ಹೇಳ್ಬೇಕಲ್ಲ ನಾವು. ಓಕೆ, ಒಂದು ಸರಿ ಅದು 18% ಕರೆಕ್ಟ್ ಇರ್ತದೆ, 3/4 ಸಂಭವನೀಯತೆ ಇರ್ತದೆ, 10.4 ಅಂತೂ ಇರಲ್ಲ ನೋಡಿ. ಹಾಗಾಗಿ ಇದು ನಮಗೆ ಸಾಧ್ಯ ಇಲ್ಲ ಡಿ 10 ಪಾಯಿಂಟ್. ಯಾಕಂದರೆ ಏನು ಸಂಭವನೀಯತೆ ಎಷ್ಟಿದೆ? ಖಚಿತ ಘಟನೆ ಒಂದಿದೆ, ಒಂದಕ್ಕಿಂತ ಹೆಚ್ಚಿಗೆಲ್ಲ, ಒಂದಕ್ಕಿಂತ ಕಡಿಮೆ ಇರ್ಬೋದು, ಸೊನ್ನೆಗಿಂತ ಕಡಿಮೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ 0 ಮತ್ತು 1ರ ನಡುವೆ ಇರ್ತದಲ್ಲ, ಹಾಗಾಗಿ ಏನು ಮಾಡ್ಬೇಕು ನಾವು ಆಪ್ಷನ್ ಡಿ ತೆಗೆದುಕೊಂಡ್ರೆ 10.4, ಇದು ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್, ಎರಡನೇ ಮೇನ್ ಕ್ವಶನ್ನಲ್ಲಿ ಇಲ್ಲೂ ಸಹ 8 ಪ್ರಶ್ನೆಗಳಿದ್ದಾವೆ ಒಂದು ಅಂಕಕ್ಕೆ. ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ನೋಡ್ತೀರಾ, x plus ky equal to 4 ಮತ್ತು 2x plus 4y equal to 12 ಈ ರೇಖಾತ್ಮಕ ಸಮೀಕರಣ ಪ್ರತಿನಿಧಿಸುವ ರೇಖೆಗಳ ಜೋಡಿಯು ಸಮಾಂತರ ರೇಖೆಗಳಾದರೆ ಕೆ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಕೆ ಬೆಲೆ ಕಂಡುಹಿಡಿಯಬೇಕು, ಸಮಾಂತರ ರೇಖೆಗಳಾದರೆ ಅನುಪಾತಗಳನ್ನು ಹೋಲಿಸ್ಬೇಕಲ್ಲ ನೀವು. ಯಾವ ರೀತಿ? A1 by A2 equal to B1 by B2 ಅಂತ ಈ ರೀತಿ ಅನುಪಾತಗಳನ್ನು ಹೋಲಿಸಿದ್ರೆ ಏನಾಗ್ತದೆ ನೋಡಿರಿ, A1 by A2 ಎಷ್ಟಾಗ್ತದೆ? A1 ಅಂದರೆ 1 ಇದೆ, A2 ಅಂದರೆ 2 ಇದೆ, ಅಂದರೆ 1/2 equal to B1 by k by 4 ಮಾಡ್ತೀರಲ್ವ, K by 4 ಮಾಡಿರಿ. ಓಕೆ, ಓರೆ ಗುಣಾಕಾರ ಮಾಡಿದ್ರೆ 1 ಇಂಟು 4 ಅಂದ್ರೆ 4 ಆಗ್ತದೆ, ಈಕ್ವಲ್ ಟು 2 ಇಂಟು ಕೆ ಗುಣಿಸಿದ್ರೆ 2k ಆಯಿತು. ಕೆ ಬೆಲೆ ಕಂಡುಹಿಡಿದ್ರೆ ಕೆ ಈಕ್ವಲ್ ಟು ಏನಾಗ್ತದೆ ನೋಡಿರಿ, 4/2 ಮಾಡ್ತೀರಿ, 2 ಅಂದರೆ 2 2 4 ಅಂದರೆ ಕೆ is equal to ಎಷ್ಟು? 2 ಬರ್ತದೆ ಆನ್ಸರ್ ವಿದ್ಯಾರ್ಥಿಗಳೇ. ಕೆನ ಬೆಲೆ 2 ಅಂತ ಬರೀಬೇಕು ನಾವು. ಓಕೆ, 10ನೇ question, P of x equal to 6x ಘಾತ 3 ಮೈನಸ್ 8x square plus 6x minus 7 ಈ ಬಹುಪದಕ್ಕೆ ಡಿಗ್ರಿ ಬರೀರಿ ಅಂತ. ಮಹತ್ತಮ ಘಾತ ಎಷ್ಟು ಡಿಗ್ರಿ ಹೇಳ್ರಿ? ಡಿಗ್ರಿ 3 ಇದೆ ನೋಡಿ, ಡಿಗ್ರಿ ಈಕ್ವಲ್ ಟು 3 ಅಂತ ಬರೀರಿ. ಯಾಕೆ ಗರಿಷ್ಠ ಘಾತ ಯಾವುದು 3 ಅದಲ್ಲ, ಹಾಗಾಗಿ ಡಿಗ್ರಿ 3.
ನೆಕ್ಸ್ಟ್ ನೀವು sine A 11 question, sine A equal to 1/2 ಮತ್ತು cos A equal to √3/2 ಆದಾಗ ಟ್ಯಾನ್ ಎ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಟ್ಯಾನ್ ಎ ಬೆಲೆ ಯಾವ ರೀತಿ ಕಂಡುಹಿಡಿತೀರಿ ನೀವು? Sine A by cos A ಮಾಡ್ತಿರ್ತಾನೆ. Tan A equal to sine A by cos A ಸೂತ್ರ, sine A by cos A ಮಾಡಿರಿ. ಈ ಒಂದು ಸೂತ್ರವನ್ನು ಅಪ್ಲೈ ಮಾಡಿರಿ ನೀವು. ಕಾಸ್ ಎ ಈಕ್ವಲ್ ಟು ಏನಾಗ್ತದೆ ನೋಡಿರಿ, ಸೈನ್ ಎ ಕೊಟ್ಟಿದ್ದಾರೆ ಬೆಲೆ 1/2, ಬಾಗಿಲೆ ಹಾಕೋರಿ. ಕಾಸ್ ಎಷ್ಟು ಕೊಟ್ಟರೆ √3/2 ಕೊಟ್ಟಿದ್ದಾರೆ. ಇಲ್ಲಿ 2 2 ಕ್ಯಾನ್ಸಲ್ ಆದರೆ ಏನಾಗ್ತದೆ? 1/√3 ಆಗ್ತದೆ. Tan equal to 1/√3. ಈಗ 12th question ನೋಡಿ, ವರ್ಗೀಕೃತ ಪ್ರಾಪ್ತಾಂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದ್ದಾರೆ. ಪ್ರಾಪ್ತಾಂಕಗಳ ಮಧ್ಯಾಂಕ ಕಂಡುಹಿಡಿಯುವಂಥ ಸೂತ್ರ. ಓಕೆ ವಿದ್ಯಾರ್ಥಿಗಳು, ಮಧ್ಯಾಂಕ ಈಕ್ವಲ್ ಟು ಏನು ಬರೀತೀರಾ? ಸೂತ್ರ ಗೊತ್ತಿರಬೇಕು ನಿಮಗೆ. L plus bracket n by 2 minus C F divided by ಏನಿದೆ ಹೇಳಿ, ಎಫ್ ಇಂಟು ಎಚ್ ಇದೆ ನೋಡಿ. ಇದು ಮಧ್ಯಾಂಕ ಕಂಡುಹಿಡಿಯುವಂಥ ಸೂತ್ರ, ಇದು ಬರೀಬೇಕು ನೀವು. 13 ಕ್ವಶನ್ ನೋಡಿದ್ರೆ 2x² equal to x minus 7, ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಆದರ್ಶ ರೂಪ ಅಂದರೆ ಯಾವ ರೂಪದಲ್ಲಿ ಇರಬೇಕು ಹೇಳ್ರಿ? A x square plus b x plus c equal to 0 ಈ ರೂಪದಲ್ಲಿ ಇರ್ಬೇಕು ತಾನೆ. ಹಾಗಾಗಿ ನಾವೇನು ಮಾಡೋಣ, ಬಲಭಾಗದಲ್ಲಿರುವಂಥ ಎಕ್ಸ್ ಮೈನಸ್ 7ಅನ್ನು ಎಡಭಾಗದಲ್ಲಿ ತೆಗೆದುಕೊಂಡು ಬನ್ನಿ. ಅಂದರೆ 2x² plus ಎಕ್ಸನ್ನು ಎಡಭಾಗದಲ್ಲಿ ಬಂದರೆ ಮೈನಸ್ ಎಕ್ಸ್ ಆಗ್ತದೆ. ಓಕೆ, ಮೈನಸ್ 7 ಇದ್ದಿದ್ದು ಪ್ಲಸ್ 7 ಆಗ್ತದೆ, ಈಕ್ವಲ್ ಟು 0. ಅಂದರೆ 2x² minus x plus 7 equal to 0. ಇದು 13 ಕ್ವಶನ್ಗೆ ಆನ್ಸರ್ ಆಗ್ತದೆ ವಿದ್ಯಾರ್ಥಿಗಳು. 3, 2 ಬಿಂದುವಿನ ಲಂಬ ದೂರ ಕಂಡುಹಿಡಿಯಿರಿ ಅನ್ನುವಂಥ ಕ್ವಶನ್ ಇದೆ ನೋಡಿ. ಇದು ಲಂಬ ದೂರ ಅಂದರೆ ಏನು ಮಾಡ್ಬೇಕು ನೀವು? ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ತಿಳ್ಕೊಬೇಕು. ಅಂದ್ರೇನು, ಎಕ್ಸ್ ಅಕ್ಷದಿಂದ ಇರುವ ದೂರವನ್ನು ನಾವು ಲಂಬ ದೂರ ಅಂತ ಹೇಳ್ತೀವಲ್ಲ, ಹಾಗಾಗಿ ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟು ನೋಡಿ, 2. ಒಂದು ವಾಯಿನ ಅನುಪಾತ ಏನಿದೆ ಅದು ಲಂಬ ದೂರ ಅಂತ ತೆಗೆದುಕೊಳ್ತೇವೆ. ಹಾಗಾಗಿ ಎಕ್ಸ್ ಅಕ್ಷ ಲಂಬ ದೂರ ಅಂತಲೂ ಬರ್ಕೊಳ್ಬೋದು. ಲಂಬ ದೂರ ಎಷ್ಟು is equal to 2 ಅಂತ ಬರೀರಿ. ಸರಿ, ನೆಕ್ಸ್ಟ್ 15 ಕ್ವಶನ್ ನೋಡಿದ್ರೆ ತ್ರಿಭುಜ ABC ಸಮರೂಪ ತ್ರಿಭುಜ PQR ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ABC ತ್ರಿಭುಜ ಕೊಟ್ಟಿದ್ದಾರೆ, ಇದು PQR ತ್ರಿಭುಜ ಕೊಟ್ಟಿದ್ದಾರೆ. ಇಲ್ಲೇನು ನಾವು ಕೋನಗಳು ಸಮನಾಗಿದ್ದರೆ ಅವುಗಳ ಬಾಹುಗಳ ಅನುಪಾತ ಸಮನಾಗಿರ್ತಲ್ಲ, ಹಾಗಾಗಿ ಏನು ಮಾಡಿದ್ರಿ, ಇಲ್ಲಿ ತ್ರಿಭುಜವನ್ನು ಇಲ್ಲಿ 60 ಡಿಗ್ರಿ ಇದ್ದಿದ್ದು ಈ ಕಡೆ 60 ಡಿಗ್ರಿ ಬಂದಲ್ಲ, ಹಾಗಾಗಿ ಇನ್ನು ತ್ರಿಭುಜ ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ. 60 ಡಿಗ್ರಿ ಅಂದರೆ ಎಲ್ಲೈತು, ಆರ್ ಆಯಿತು ಕೋನ ಇದು. ಇನ್ನೊಂದು ಯಾವುದು 70 ಡಿಗ್ರಿ, 50 ಡಿಗ್ರಿ ಯಾವುದು ಕೋನ ಪಿ ಅದ ನೋಡಿ. ಪಿ ಅಂದರೆ ಸಿಗೆ ಸಮ ಅದ, ಇದಕ್ಕೆ ಬಿ ಯಾವುದಕ್ಕೆ ಸಮ ಅದ, ಕ್ಯೂ ಸಮ ಅದ. ಹಾಗಾಗಿ ಮೂರು ತ್ರಿಭುಜದ ಕೋನಗಳು ಸಮನಾಗಿದ್ದರೆ ಅವುಗಳ ಬಾಹುಗಳ ಅನುಪಾತ ಏನಾಗಿರ್ತದೆ, ಸಮನಾಗಿರುತ್ತೆ. ಹಾಗಾಗಿ ನಾವೇನು ಮಾಡೋಣ, AB by ಬಾಹುಗಳ ಅನುಪಾತ ಬರ್ಕೋಣ. AB by ಏನಾಗ್ತದೆ ನೋಡಿರಿ, ಈ ಒಂದು ತ್ರಿಭುಜ ಹೋಲಿಸ್ರಿ, ಯಾವುದು QR, AB by QR equal to BC by ಏನಾಗಿರ್ತದೆ ಹೇಳ್ರಿ, PQ. BC by PQ ಅಂತ ಅನುಪಾತಗಳನ್ನು ಬರ್ಕೊಳ್ಳೋಣ. ಈಗ ಬೆಲೆ ಕಂಡುಹಿಡಿಬೇಕು ನಾವು, ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾಗಿದೆ. ಎಕ್ಸ್ ಯಾವುದಾದ ನೋಡು, PQ. PQ ಬಾಹುವಿನ ಉದ್ದ ಯಾವುದು, ಎಕ್ಸ್ ಅದ, ಅದು ಕಂಡುಹಿಡಿಬೇಕಾಗಿದೆಯಲ್ಲ. ಹಾಗಾಗಿ AB ಎಷ್ಟು ಅಳತಿ, 3 ಅದ, 3 ಬರೀರಿ. ಬೈ QR ಎಷ್ಟು ಅದ ನೋಡ್ರಿ, ಕ್ಯೂ ಆರ್ ಎಷ್ಟು? ಆರ್ ಇದೆ, ಆರ್ ಬರ್ಕೊಳ್ರಿ, ಈಕ್ವಲ್ ಟು ಹಾಕ್ರಿ. ಬಿ ಸಿ ಎಷ್ಟಿದೆ ಅಳತೆ? 4 ಸೆಂಟಿಮೀಟ್ರ್ ಇದೆ, 4 ಬರ್ಕೋರಿ. ಪಿ ಕ್ಯೂನ ಅಳತೆ ಕಂಡುಹಿಡಿಬೇಕಾಗಿದೆ, ಎಕ್ಸ್ ಎಕ್ಸ್ ಆಗಿ ಬರೀ. ಓಕೆ, ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡ್ರಿ, 3ಕ್ಕೆ ಎಕ್ಸ್ ಮಲ್ಟಿಪ್ಲೈ ಮಾಡಿದ್ರೆ 3x, 4ಕ್ಕೆ 6 ಗುಣಿಸ್ರೆ 6 ನಾಲ್ಕಲೆ 24 ಆಗ್ತದೆ. ಈ ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾದ್ರೆ 24/3 ಮಾಡಿರಿ, ಅದನ್ನು ಡಿವೈಡ್ ಮಾಡಿದ್ರೆ ಮೂರು ಒಂದಲೇ ಮೂರು ಎಂಟಲೆ 24, ಅಂದರೆ ಎಕ್ಸ್ ಬೆಲೆ ಎಷ್ಟು? 8 ಆಗ್ತದೆ. ಓಕೆ, ಈ ರೀತಿ ಇದನ್ನು ಬಿಡಿಸ್ಬೋದು ನೀವು. ಈಗ ಲಾಸ್ಟ್ ಕ್ವಶನ್ ಯಾವುದು? 16 ಕ್ವಶನ್ ನೋಡಿದ್ರೆ, ಒಂದು ಶಂಕುವಿನ ಪಾದದ ಸುತ್ತಳತೆ ಅಥವಾ ಪರದಿ 22 ಸೆಂಟಿಮೀಟರ್ ಮತ್ತು ಓರೆ ಎತ್ತರ 7 ಸೆಂಟಿಮೀಟರ್ ಆದರೆ ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಹೌದು, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಅದು ಸೂತ್ರ ಗೊತ್ತಿರಬೇಕು. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಿದೆ ಸೂತ್ರ? ಪೈ ಆರ್ ಎಲ್ ಇದೆ ತಾನೇ, ಪೈ ಆರ್ ಎಲ್ ಬೇಕು ನಮಗೆ. ಪೈ ಆರು ಮತ್ತು ಎಲ್ ಬೇಕು. ಎಲ್ ಗೊತ್ತಿದೆ, ಓರೆ ಎತ್ತರ 7 ಸೆಂಟಿಮೀಟರ್, ತ್ರಿಜ್ಯ ಗೊತ್ತಿಲ್ಲ ಮತ್ತು ಪೈ ಬೆಲೆ ಗೊತ್ತಿದೆ. ತ್ರಿಜ್ಯ ಕಂಡುಹಿಡಿಬೇಕಾದ್ರೆ ಇದು ಸುತ್ತಳತೆ ಕೊಟ್ಟಿದ್ದಾನೆ, ಪರದಿ ಅಥವಾ ಸುತ್ತಳತೆ ಬರ್ಕೊಳ್ಳಿ. ಪರದಿ is equal to ಎಷ್ಟು ಕೊಟ್ಟಿದ್ದಾನೆ ನೋಡಿ, 22 ಕೊಟ್ಟಿದ್ದಾನಲ್ಲ. ನಮಗೆ ಸೂತ್ರ ಗೊತ್ತಿದೆ 2 ಪೈ ಆರ್. ಪರದಿ ಸೂತ್ರ ಏನು? 2 pi r is equal to 22. Okay, ಈಗ ಪೈ ಆರ್ ಅಷ್ಟೇ ಕಂಡುಹಿಡಿಯೋಣ. ಯಾಕೆ ಹೇಳಿ, ಇಲ್ಲಿ ಪೈ ಆರ್ ಅಂತ ಬೆಲೆ ಕೊಟ್ಟಿದ್ದೆ ನೋಡಿ, ಪೈ ಆರ್ ಅದಲ್ಲ, ಅದಕ್ಕಾಗಿ ಇದು ಪೈ ಆರ್ ಅಂತ ಅಷ್ಟೇ ಬರ್ಕೊಂಡ್ರೆ 2 ಈ ಕಡೆ ತೊಗೊಂಡ್ರಿ, ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಡಿವೈಡ್ ಆಗ್ತದೆ. ಅಂದರೆ ಎರಡೊಂದಲೇ ಎರಡು ಹನ್ನೊಂದಲೇ ಅಂದರೆ ಪೈ ಆರ್ ಬೆಲೆ ಏನು ತುಂಬೋದು ಹೇಳ್ರಿ ನೀವು? 11 ಸೆಂಟಿಮೀಟ್ರ್ ತುಂಬೋದು. ಹಾಗಾಗಿ ಇಲ್ಲೇನು ಮಾಡೋಣ ವಿದ್ಯಾರ್ಥಿಗಳೇ, ನಾವು ಪೈ ಆರ್ ಇದ್ದಲ್ಲಿ 11 ಬರೆಯೋಣ, 8 ಹಾಕೋಣ. ಎಲ್ ಬೆಲೆ ಓರೆ ಎತ್ತರ ಗೊತ್ತಿದೆ ನಮಗೆ ಎಷ್ಟು? 7 ಸೆಂಟಿಮೀಟ್ರ್. 7 ಬರ್ಕೊಳ್ರಿ. 11ಕ್ಕೆ 7ಕ್ಕೆ ಮಲ್ಟಿಪ್ಲೈ ಮಾಡಿರಿ, 11 ಏಳೆ 77 ಸೆಂಟಿಮೀಟ್ರ್ ಸ್ಕ್ವಯರ್. ಓಕೆ, ಇಷ್ಟು ನೋಡಿ ವಕ್ರ ಮೇಲ್ಮೈ ವಿಸ್ತೀರ್ಣ ಆಗ್ತದೆ ಇದು. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ನಮ್ಮ ಮೂರನೇ ಮೇನಲ್ಲಿ ಕೆಳಗಿನ ಪ್ರಶ್ನೆ ಉತ್ತರಿಸಿ, ಇದು 2 ಅಂಕದ ಪ್ರಶ್ನೆಗಳಿದ್ದಾವೆ ಇವು. ಈ ಒಂದು 2 ಅಂಕದ ಪ್ರಶ್ನೆಗಳನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.